ಹದಿನೆಂಟುನೂರ ತೊಂಬತ್ತೆರಡರ ಭಾರತ ಕೌನ್ಸಿಲ್ ಕಾಯ್ದೆ. ಈ ಕಾಯ್ದೆ ಹಿನ್ನೆಲೆಯನ್ನು ನೋಡೋದಾದರೆ, ಹದಿನೆಂಟುನೂರ ಅರವತ್ತೊಂದರ ಕಾಯ್ದೆ ಪ್ರಕಾರ ಸ್ಥಾಪಿತವಾಗಿರುವ ಮಂಡಳಿಗಳಲ್ಲಿ ಭಾರತೀಯರಿಗೆ ಏನಂತಂದ್ರೆ ನ್ಯಾಯಸಮ್ಮತವಾದಂಥ ಪ್ರಾತಿನಿಧ್ಯತೆ ನೀಡಲಾಗಲಿಲ್ಲ ಎಂದು ರಾಷ್ಟ್ರೀಯ ಕಾಂಗ್ರೆಸ್ ಏನು ಮಾಡ್ದ ಪ್ರತಿಭಟಿಸಿತ್ತು. ಜೊತೆಗೆ ಶಾಸನೀಯ ಮಂಡಳಿಗಳ ಸದಸ್ಯರ ನೇಮಕಾತಿ ಪದ್ಧತಿಯನ್ನು ವಿರೋಧಿಸಿತು. ಅಲ್ಲದೆ ಚುನಾಯಿತ ಪದ್ಧತಿ, ಆಯವ್ಯಯ ಪಟ್ಟಿಯ ಮೇಲೆ ಮಂಡಳಿಗೆ ಅಧಿಕಾರ, ಕಾರ್ಯಾಂಗದ ಮೇಲೆ ಶಾಸಕಾಂಗದ ನಿಯಂತ್ರಣ ಮುಂತಾದ ಬೇಡಿಕೆಗಳನ್ನು ಕಾಂಗ್ರೆಸ್ ಬ್ರಿಟಿಷ್ ಸರ್ಕಾರದ ಮುಂದೆ ಇಟ್ಟಿತ್ತು. ಈ ಬೇಡಿಕೆಗಳನ್ನ ಈಡೇರಿಸಲು ಸಲುವಾಗಿ ಏನಂತಂದ್ರೆ ಹದಿನೆಂಟುನೂರ ತೊಂಬತ್ತೆರಡರ ಭಾರತೀಯ ಕೌನ್ಸಿಲ್ ಕಾಯ್ದೆ ಜಾರಿಗೆ ಬರುತ್ತೆ. ಹದಿನೆಂಟುನೂರ ತೊಂಬತ್ತೆರಡರ ಕೌನ್ಸಿಲ್ ಕಾಯ್ದೆಯ ಲಕ್ಷಣಗಳು: ಒಂದನೇದು, ಕೇಂದ್ರ ಮತ್ತು ಪ್ರಾಂತೀಯ ಕೇಂದ್ರ ಮತ್ತು ಪ್ರಾಂತೀಯ ಲೆಜಿಸ್ಲೇಟಿವ್ ಕೌನ್ಸಿಲ್ನ ಹೆಚ್ಚುವರಿ ಅಥವಾ ಸರ್ಕಾರೇತರ ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸಲಾಯಿತು. ಎರಡನೇದು, ಶಾಸನ ಸಭೆಯ ಕಾರ್ಯಗಳನ್ನು ಹೆಚ್ಚಿಸಲಾಯಿತು. ಆಯವ್ಯಯ ಪಟ್ಟಿಯನ್ನು ಚರ್ಚಿಸುವ ಮತ್ತು ಕಾರ್ಯಾಂಗಕ್ಕೆ ಪ್ರಶ್ನೆಗಳನ್ನು ಕೇಳುವ ಅಧಿಕಾರವನ್ನು ಲೆಜಿಸ್ಲೇಟಿವ್ ಕೌನ್ಸಿಲ್ಗಳಿಗೆ ನೀಡಲಾಯಿತು. ಪ್ರಾಂತೀಯ ಲೆಜಿಸ್ಲೇಟಿವ್ ಕೌನ್ಸಿಲಿನ ಕೆಲವು ಅಧಿಕಾರೇತರ ಸದಸ್ಯರನ್ನು ನಾಮಕರಣ ಮಾಡಲು ವೈಸ್ರಾಯ್ಗೆ ಅವಕಾಶವನ್ನು ನೀಡಲಾಯಿತು. ಜಿಲ್ಲಾ ಮಂಡಳಿಗಳು, ಮುನ್ಸಿಪಾಲ್ಟಿಗಳು, ವಿಶ್ವವಿದ್ಯಾಲಯಗಳು, ವರ್ತಕರ ಸಂಘಗಳು ಮತ್ತು ಜಮೀನ್ದಾರರ ಶಿಫಾರಸಿನ ಮೇರೆಗೆ ಪ್ರಾಂತೀಯ ಲೆಜಿಸ್ಲೇಟಿವ್ ಕೌನ್ಸಿಲ್ಗಳ ಕೆಲವು ಅಧಿಕಾರೇತರ ಸದಸ್ಯರನ್ನು ನಾಮಕರಣ ಮಾಡುವ ಅವಕಾಶವನ್ನು ಗವರ್ನರ್ಗೆ ಗವರ್ನರ್ಗಳಿಗೆ ನೀಡಲಾಯಿತು. ನೆಕ್ಸ್ಟ್, ಭಾರತ ರಾಜ್ಯ ಕಾರ್ಯದರ್ಶಿಯವರ ಅಂಗೀಕಾರದ ಮೇರೆಗೆ ಗವರ್ನರ್ ಜನರಲ್ರವರು ಹೆಚ್ಚಿನ ಸದಸ್ಯರ ನಾಮಕರಣದ ಬಗ್ಗೆ ನಿಯಮಗಳನ್ನು ರಚಿಸತಕ್ಕದ್ದು ಅಂತ ಈ ಕಾಯ್ದೆ ಆಯಿತು. ನೆಕ್ಸ್ಟ್, ಕೆಲವು ನಿರ್ದಿಷ್ಟ ಮಿತಿಗಳ ಅಡಿಯಲ್ಲಿ ಆಯವ್ಯಯ ಪಟ್ಟಿಯ ಬಗ್ಗೆ ಚರ್ಚೆ ನಡೆಸುವ ಅಧಿಕಾರವನ್ನು ಶಾಸನೀಯ ಸಭೆಗಳಿಗೆ ನೀಡಲಾಯಿತು. ಇದರಿಂದ ಸರ್ಕಾರೇತರ ಭಾರತದ ಪ್ರತಿನಿಧಿಗಳಿಗೆ ಸರ್ಕಾರದ ಹಣಕಾಸು ನೀತಿಯನ್ನು ಚರ್ಚಿಸುವ ಮತ್ತು ವಿಮರ್ಶಿಸುವ ಅವಕಾಶವು ದೊರೆಯಿತು. ಇಲ್ಲಿ ನೋಡ್ರಿ, ಆಗ್ಲೇನು ಹೇಳಿದೆ, ಇಲ್ಲಿ ಏನಂತಂದ್ರೆ ಕೌನ್ಸಿಲ್ನಲ್ಲಿ ಒಂದು ಪ್ರಶ್ನಿಸುವ ಮತ್ತು ಆಯವ್ಯಯದ ಬಗ್ಗೆ ಚರ್ಚಿಸುವಂಥ ಅಧಿಕಾರವನ್ನು ಕೊಟ್ಟರು ವಿನಃ ಯಾವುದೇ ರೀತಿಯಾದಂಥ ನಿರ್ಧಾರವನ್ನು ಕೈಗೊಳ್ಳುವಂತಹ ಅಧಿಕಾರವನ್ನು ಈ ಭಾರತದ ಪ್ರತಿನಿಧಿಗಳಿಗೆ ಕೊಡಲಿಲ್ಲ. ಸಾರ್ವಜನಿಕ ನಂತರ ಸಾರ್ವಜನಿಕ ಹಿತಾಸಕ್ತಿಯನ್ನೊಳಗೊಂಡ ವಿಷಯಗಳ ಮೇಲೆ ಸರ್ಕಾರಕ್ಕೆ ಪ್ರಶ್ನೆಗಳನ್ನು ಕೇಳುವ ಹಕ್ಕನ್ನು, ಶಾಸನೀಯ ಸಭೆಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಅವಕಾಶವನ್ನು ಭಾರತೀಯರು ಪಡೆದಂತಾಗುತ್ತೆ. ಭಾರತದಲ್ಲಿ ಚುನಾವಣೆಗಳನ್ನು ನಡೆಸಲು ಸರ್ಕಾರ ಒಪ್ಪಿಗೆ ನೀಡಿತು. ಆದ್ದರಿಂದ ಈ ಕಾಯ್ದೆ ಭಾರತದಲ್ಲಿ ಚುನಾವಣಾ ಪದ್ಧತಿಯ ಆರಂಭಕ್ಕೆ ನಾಂದಿ ಹಾಡಿತು ಎಂದು ಹೇಳಬಹುದು. ಭಾರತದಲ್ಲಿ ಚುನಾವಣಾ ಪದ್ಧತಿಗೆ ನಾಂದಿ ಚುನಾವಣಾ ಪದ್ಧತಿ ಆರಂಭಕ್ಕೆ ನಾಂದಿ ಹಾಡಿದ ಬ್ರಿಟಿಷ್ ಕಾಯ್ದೆ ಯಾವುದು ಅಂದ್ರೆ ಅದು ಹದಿನೆಂಟುನೂರ ತೊಂಬತ್ತೆರಡರ ಕಾಯ್ದೆ ಅಂತ ಹೇಳ್ಬೋದು.